ಕತ್ತಲಿನಿಂದ ಬೆಳಕಿನೆಡೆಗೆ ಜ್ಯೋತಿ ಬೆಳಗಿಸುವುದರ ಅರ್ಥ ಏನೆಂದರೆ, ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ ನಮ್ಮನ್ನು ದೇವರ ವೈಪ ಅಂತ ಹೇಳಿ ಈ ಜ್ಯೋತಿ ಬೆಳೆಸುವುದನ್ನ ಮಾಡಿದಂತ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯಮಾನ್ಯರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸಿ.
ಎಲ್ಲರಿಗೂ IQRA news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಶೈಕ್ಷಣಿಕ ಹಾಗೂ ಧಾರ್ಮಿಕ ಸೇವಾ ಸಂಸ್ಥೆ ಮಹಾಲಿಂಗಪುರ್ ಇವರ ವತಿಯಿಂದ ಮಕ್ಕಳ ದಿನಾಚರಣೆಯ ಅಂಗವಾಗಿ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ಮಹಾಲಿಂಗಪುರಿನ ಎಲ್ಲ ಶಾಲಾ ಮಕ್ಕಳಿಗೆ ಉಚಿತವಾಗಿ ಟಿ ಶರ್ಟ್ ಹಾಗೂ ಪ್ಯಾಂಟ್ಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಶೈಕ್ಷಣಿಕ ಹಾಗೂ ಧಾರ್ಮಿಕ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಅಜರ್ ಕೋಲಾರ್, ಕಾರ್ಯದರ್ಶಿ ಇನುಸ್ ಬೀಳಗಿ, ಸಹ ಕಾರ್ಯದರ್ಶಿ ಮುನ್ನಾ ಕರ್ಡಿ ಮತ್ತು ಜಬೀವುಲ್ಲಾ ಮುಲ್ಲಾ, ಬಾಷಾ ಬಿಸ್ತಿ, ಶಾರುಖ್ ರೋನ್, ರಿಯಾಜ್ ಯಾದಗುಡ್, ಇನ್ನೂ ಹಲವಾರು ಸದಸ್ಯರು ಮತ್ತು ಶಾಲೆಯ ವತಿಯಿಂದ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಲಾಯಿತು. ಜೊತೆಗೆ ಪುರಸಭೆ ಸ್ಥಾಯಿ ಸಮಿತಿ ಚೇರ್ಮನ್ರಾದ ಅಬ್ದುಲ್ ಬಾಗ್ವಾನ್, ಅಂಜುಮನ್ ಸದಸ್ಯರು ಜಮೀರ್ ಯಕ್ಸಂಬಿ, ಪುರಸಭೆ ಸದಸ್ಯರು ಲಕ್ಷ್ಮಣ್ ಮಾಂಗ್ ಹಾಗೆ ಶಾಲೆಯ ಶಿಕ್ಷಕರು ಎಲ್ಲರಿಗೆ ಶುಭ ಹಾರೈಸಿದರು. Bureau report, IQRA news, Mahalingapura.